ಕೆಲವೊಮ್ಮೆ ನಮ್ಮೊಳಗಿನ ಅದ್ಭುತವಾದ ಶಕ್ತಿಯನ್ನು ನಾವು ಅರ್ಥಕೊಳ್ಳುವ ಪ್ರಯತ್ನನೇ ಮಾಡಿರೋದಿಲ್ಲ. ಕೇವಲ ಕೆಲವು ವ್ಯಕ್ತಿಗಳು ಮಾತ್ರ ಈ ಸಾಹಸದಲ್ಲಿ ಸಫಲರಾಗಿರುತ್ತಾರೆ. ಇದೇ ಥರ ವ್ಯಕ್ತಿಗಳನ್ನು ನಾವು ಇತಿಹಾಸದ ಪುಟಗಳಲ್ಲಿಯೂ ಸಹ ಕಾಣಬಹುದು. ಈ ಬಗ್ಗೆ ಕುರಿತು ನಾನು ಈ ದಿನ ಒಂದು ಪುಟ್ಟ ಕಥೆಯನ್ನು ಹೇಳಬಯಸುತ್ತೇನೆ. Welcome to Rainbow Media Kannada YouTube channel. ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ ಸಹ ಒತ್ತಿ. ಒಂದೊಮ್ಮೆ ಸ್ವರ್ಗದಲ್ಲಿ ದೇವಾನುದೇವತೆಗಳು ಅಂದರೆ ಇಂದ್ರದೇವ, ಚಂದ್ರದೇವ, ಸೂರ್ಯದೇವ, ಅಗ್ನಿದೇವ, ವಾಯುದೇವ, ಕುಮಾರ ಕಾರ್ತಿಕೇಯ, ಗಣಗಳ ಈಶ ಗಣೇಶ, ಹೀಗೆ ಸುಮಾರು ದೇವಾನುದೇವತೆಗಳ ನಡುವೆ ಒಂದು ಗಂಭೀರವಾದ ಚರ್ಚೆ ನಡೀತಾ ಇತ್ತು. ಆ ಚರ್ಚೆ ಏನಪ್ಪಾ ಅಂದರೆ, ಆ ಚರ್ಚೆಯ ವಿಷಯವೇನಾಗಿತ್ತೆಂದರೆ, ಮನುಷ್ಯನಿಗೆ ಅಂದರೆ ನಾವುಗಳು ನಮಗೆ ಗೊತ್ತಾಗದ ರೀತಿ ಅದ್ಭುತವಾದ ಶಕ್ತಿಯನ್ನು ಎಲ್ಲಿ ಅಡಗಿಸುವುದು ಎಂಬುದಾಗಿತ್ತು. ಆಗ ಅಲ್ಲೊಬ್ಬ ದೇವ ಅಂದರೆ ಇಂದ್ರನ ಹೇಳುತ್ತಾನೆ, ಅದನ್ನು ಸಾಗರದ ಆಳದಲ್ಲಿ ಬಚ್ಚಿಡಬೇಕೆಂದು. ಮತ್ತು ಸೂರ್ಯನ ಹೇಳುತ್ತಾನೆ, ಪರ್ವತದ ಶಿಖರಗಳಲ್ಲಿ ಅಡಗಿಸಬಹುದು ಎಂದು. ಹಾಗೆಯೇ ಅಗ್ನಿ ಕೂಡ ಹೇಳುತ್ತಾನೆ, ದಟ್ಟ ಕಾಡುಗಳ ನಡುವೆ ಹುದುಗಿಸಿಟ್ಟರೆ ಹೇಗೆ ಎಂದು. ಹೀಗೆಯೇ ಸುಮಾರು ಕಾಲ ಚರ್ಚೆ ನಡೆಯುತ್ತಲೇ ಇತ್ತು. ಅಷ್ಟರಲ್ಲಿ ಬುದ್ಧಿವಂತ ಗಣೇಶನ ಹೇಳುತ್ತಾನೆ, ಅದ್ಭುತವಾದ ಶಕ್ತಿಯನ್ನು ಬೇರೆಲ್ಲಿಯೂ ಬೇಡ, ಮನುಷ್ಯನ ಮನಸ್ಸಿನ ಅಂತರಾಳದಲ್ಲಿ ಹುದುಗಿಸಿಡೋಣ ಎಂದು. ಸದಾ ಲೌಕಿಕ ವಿಚಾರದಲ್ಲೇ ಮುಳುಗಿದ ಆತನೆಂದೂ ತನ್ನೊಳಗಿನ ಶಕ್ತಿಯನ್ನು ಪರಿಗಣಿಸುವುದೇ ಇಲ್ಲ. ಯಾರೋ ಒಬ್ಬ ಚಾಣಾಕ್ಷ ಮಾತ್ರ ಅದನ್ನು ಅರಿತು ಮಹಾತ್ಮನೆನಿಸಿಕೊಳ್ಳುತ್ತಾನೆ ಎಂದ. ಆಗ ಗಣೇಶನ ಮಾತಿಗೆ ಅಲ್ಲಿರುವ ದೇವಾನುದೇವತೆಗಳೆಲ್ಲರೂ ಹೌದು ಎಂದು ತಲೆಯಾಡಿಸಿದರು. ಹಾಗಾದರೆ ಈ ಕಥೆಯಲ್ಲಿ ನಾವು ತಿಳ್ಕೋಬೇಕಾಗಿರೋ ತಾತ್ಪರ್ಯವೇನು? ಮೊದಲು ನಮ್ಮೊಳಗಿನ ಶಕ್ತಿಯನ್ನು ನಾವು ಅರಿಯಬೇಕು. ಅದು ಬಹಳ ಮುಖ್ಯವಾಗುತ್ತದೆ. ಹೌದಾ, ನಮ್ಮೊಳಗಿನ ಶಕ್ತಿಯನ್ನು ನಾವು ಅರಿಯುವುದಾದರೂ ಹೇಗೆ? ಅದು ಹೇಗೆಂದರೆ, ಮೊದಲನೆಯದಾಗಿ ಆತ್ಮವಿಶ್ವಾಸದಿಂದ ಇರುವುದು. ಆತ್ಮವಿಶ್ವಾಸ ಹೊಂದಿದ್ರೆ ಇಡೀ ಜಗತ್ತನ್ನೇ ಗೆಲ್ಬೋದು ಅಂತ ಹೇಳ್ತಾರೆ. ಹಾಗೆ ಆತ್ಮ ಅವಲೋಕನೆ ಮಾಡುವುದು, ಸೃಜನಶೀಲತೆ ಗುಣವನ್ನು ಬೆಳೆಸಿಕೊಳ್ಳುವುದು, ಆತ್ಮ ಪ್ರೇರಣೆ ಪಡೆಯುವುದು, ಹಾಗೆ ಆರೋಗ್ಯಕರ ಜೀವನ ಶೈಲಿ ಬಹಳ ಮುಖ್ಯವಾಗುತ್ತದೆ. ಮತ್ತು ವಿಶ್ವಾಸ, ನಂಬಿಕೆ, ಸಮರ್ಪಣಾ ಮನೋಭಾವ ಹೊಂದುವುದು, ಈ ಎಲ್ಲ ವಿಷಯ ನಾವು ನಮ್ಮ ದೈನಂದಿನ ಜೀವನದಲ್ಲಿ ಅಳವಡಿಸಿಕೊಂಡರೆ ನಮ್ಮಿಂದ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಇತಿಹಾಸದ ಪುಟಗಳನ್ನು ನಾವು ಒಮ್ಮೆ ತಿರುಗಿ ನೋಡಿದಾಗ ಇಂತಹ ಸಾವಿರಾರು ಎಕ್ಸಾಂಪಲ್ಸ್ ನಮ್ಮ ಕಣ್ಮುಂದೆ ಇದೆ. Swami Vivekananda ಅವರು ಹೇಳಿದ್ದಾರೆ, ಜಗತ್ತಿನ ಎಲ್ಲ ಶಕ್ತಿಯು ನಿನ್ನೊಳಗೇ ಇದೆ, ನಿನ್ನನ್ನು ನೀನು ನಂಬು, ನೀನು ಎಂದಿಗೂ ದುರ್ಬಲನಲ್ಲ, ಎದ್ದು ನಿಲ್ಲು ಹಾಗೂ ನಿನ್ನ ಶಕ್ತಿಯನ್ನು ಜಗತ್ತಿಗೆ ಪ್ರದರ್ಶಿಸು ಎಂದು.
ಕೊನೆಯದಾಗಿ, ನಮ್ಮೊಳಗಿನ ಶಕ್ತಿಯನ್ನು ಮೊದಲು ನಾವು ಅರಿತು ಯಶಸ್ಸಿನೆಡೆಗೆ ಹೆಜ್ಜೆ ಹಾಕೋಣ. ಅರಿವೇ ಗುರುವು ಎಂದು ಹೇಳುತ್ತಾ ನನ್ನ ಈ ವಿಡಿಯೋವನ್ನು ನಾನು ಇಲ್ಲಿಗೆ ಮುಗಿಸ್ತಿದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಿಮ್ಮ ಫೀಡ್ಬ್ಯಾಕನ್ನು ನಮ್ಮ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಧನ್ಯವಾದಗಳು.